ಸಂಕ್ರಾಂತಿ ಬಂದಾಯಿತು, ಎಳ್ಳು ಬೆಲ್ಲ ಹಂಚಾಯಿತು. ಹೌದು, ಇವತ್ತು ಸುಗ್ಗಿ ಹಬ್ಬದ ಸಂಭ್ರಮ. ಹೀಗಾಗಿ ರಾಜ್ಯಾದ್ಯಂತ ಹೆಂಗಳೆಯರು ಸುಗ್ಗಿ ಹಬ್ಬವನ್ನ ಆಚರಿಸಿ ಸಂಭ್ರಮದಲ್ಲಿ ತೇಲಾಡಿದ್ರು.
ಬಂತು ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಹೊಸ ಬಟ್ಟೆ ಧರಿಸಿ ಪೂಜೆಗೆ ರೆಡಿಯಾಗಿರುವ ಪುಟ್ಟ ಪುಟ್ಟ ಮಕ್ಕಳು, ಊಟಕ್ಕೆ ಸಿದ್ಧಗೊಂಡಿರುವ ಬಗೆ ಬಗೆಯ ತಿನಿಸುಗಳು, ಕಡಲೆಕಾಯಿ, ಎಳ್ಳು ಬೆಲ್ಲ, ಕಬ್ಬು, ಅಬ್ಬಬ್ಬ ಒಂದ ಎರಡ ಎಲ್ಲೆಲ್ಲೂ ಸುಗ್ಗಿ ಹಬ್ಬದ ಸಂಭ್ರಮ. ಧಾರವಾಡ ನಗರದ ಸಪ್ತಾಪುರ ಬಡಾವಣೆಯ ಜಾಲಿಗೇಟ್ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಜೋರಾಗಿತ್ತು. ಕುಡಿಕೆಯಲ್ಲಿ ಬೆಣ್ಣೆಗಳನ್ನಿಟ್ಟು ಅದನ್ನ ಸಿಂಗರಿಸಿ ಕಬ್ಬು ಹೂಗಳನ್ನಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಮಕ್ಕಳಿಗೆ ನೀಡಲಾಯಿತು. ನಂತರ ಮಹಿಳೆಯರು ಮನೆಯಲ್ಲಿಯೇ ತಯಾರಿಸಿಕೊಂಡು ಬಂದಿದ್ದ ಬಗೆ ಬಗೆಯ ಊಟವನ್ನ ಒಂದೆಡೆ ಇಟ್ಟು ಎಲ್ಲರಿಗೂ ನೀಡಿ ತಾವು ಖುಷಿಪಟ್ರು. ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮುತ್ತೈದೆಯರೆಲ್ಲ ಒಂದೆಡೆ ಸೇರಿ ಸಾಮೂಹಿಕವಾಗಿ ಹಬ್ಬವನ್ನ ಆಚರಿಸಿದ್ರು. ತಮ್ಮ ತಮ್ಮ ಮಕ್ಕಳನ್ನ ಒಂದೆಡೆ ಸೇರಿಸಿ ಕುಂಕುಮ ಹಚ್ಚಿ ಇಲಚಿ ಹಣ್ಣು ಹಾಗೂ ಕಬ್ಬನ್ನ ಮಕ್ಕಳ ತಲೆ ಮೇಲೆ ಇಟ್ಟು ಆರತಿ ಬೆಳಗುವ ಮೂಲಕ ಶುಭ ಹಾರೈಸಿದ್ರು. ಇನ್ನು ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಸಂಕ್ರಾಂತಿ ಸಡಗರ ಜೋರಾಗಿತ್ತು. ಸಂಗಮಕ್ಕೆ ಬಂದ ಲಕ್ಷಾಂತರ ಭಕ್ತರು ಪುಣ್ಯ ಸ್ನಾನ ಮಾಡಿದ ನಂತರ ಸಂಗಮನಾಥನ ದರ್ಶನ ಪಡೆದ್ರು. ದರ್ಶನ ಪಡೆದ ಭಕ್ತಾದಿಗಳು ತಂಡೋಪತಂಡವಾಗಿ ದೋಣಿಯಲ್ಲಿ ಜಾಲಿ ರೈಡ್ ಮಾಡಿದ್ರು. ಮನೆ ಮಂದಿಯೆಲ್ಲ ಒಂದೆಡೆ ಸೇರಿ ಉತ್ತರ ಕರ್ನಾಟಕ ಶೈಲಿಯ ಹೋಳಿಗೆ, ಸಜ್ಜೆ ರೊಟ್ಟಿ, ಕಬ್ಬು ಭೋಜನ ಸವಿದು ಸಂಭ್ರಮಿಸಿದ್ರು. ಕೋಟೆನಾಡು ಚಿತ್ರದುರ್ಗದ ಶ್ರೀ ಬರಗೇರಮ್ಮ ದೇವಾಲಯದಲ್ಲಿ ಮಕರ ಸಂಕ್ರಾಂತಿ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ವಿಶೇಷವಾಗಿ ಅಲಂಕಾರಗೊಂಡು ಕಂಗೊಳಿಸುತ್ತಿದ್ದ ಬರಗೇರಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ಧನ್ಯರಾದರು.
ನಾಡಿನಾದ್ಯಂತ ಸಂಕ್ರಾಂತಿ ಸಂಭ್ರಮ ಮುಗಿಲು ಮುಟ್ಟಿದ್ರೆ ಕರಾವಳಿಯಲ್ಲಿ ಮಾತ್ರ ತೀರ್ಥ ಸ್ನಾನದ ಮೂಲಕ ಸಂಕ್ರಾಂತಿ ಹಬ್ಬವನ್ನ ಆಚರಿಸಿದ್ರು. ಇಂದು ಸಾವಿರಾರು ಭಕ್ತರು ಬೆಳ್ಳಂಬೆಳಗ್ಗೆ ಕದ್ರಿ ಕ್ಷೇತ್ರಕ್ಕೆ ಆಗಮಿಸಿ ತೀರ್ಥ ಸ್ನಾನಗೈದು ಪುನೀತರಾದ್ರು. ಮಹಿಳೆಯರು, ಮಕ್ಕಳೆನ್ನದೇ ಅನೇಕರು ಚುಮು ಚುಮು ಚಳಿಯ ಮಧ್ಯೆಯೂ ತೀರ್ಥ ಸ್ನಾನಗೈದು ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಪುನೀತರಾದ್ರು. ತುಮಕೂರು ಜಿಲ್ಲೆಯಾದ್ಯಂತ ಬೆಳೆದ ಬೆಳೆಗಳನ್ನೆಲ್ಲ ಕಣದಲ್ಲಿ ರಾಶಿ ಮಾಡಿ ಅವುಗಳಿಗೆ ಪೂಜೆ ಮಾಡಿ ಹಬ್ಬವನ್ನ ಆಚರಿಸಿದ್ರು. ನಗರದ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಹಳ್ಳಿಯ ವಾತಾವರಣ ಸೃಷ್ಟಿಸುವ ಮೂಲಕ ಪೂಜೆ ಮಾಡಲಾಯಿತು. ಸುಗ್ಗಿಯ ಸಂಕೇತವಾದ ಸಂಕ್ರಾಂತಿ ಹಬ್ಬವನ್ನ ಜಿಲ್ಲೆಯಾದ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಒಟ್ಟಾರೆ ಇಂದು ಜಿಲ್ಲೆಯಾದ್ಯಂತ ಸುಗ್ಗಿಯ ಮೂಲಕ ಹೊಸ ವರ್ಷವನ್ನ ಹರ್ಷದಿಂದಲೇ ಸ್ವಾಗತಿಸಿದ್ರು. Bureau report, TV9.